ನಮಸ್ಕಾರ ಎಲ್ಲರಿಗೂ, welcome to Doctor Pedia Talk. ನಾನು ನಿಮ್ಮ ಮಕ್ಕಳ ತಜ್ಞ ಡಾಕ್ಟರ್ Balavanthray ಮಸಳಿ. ಇತ್ತೀಚಿನ ದಿನಗಳಲ್ಲಿ ನನ್ನ ಕ್ಲಿನಿಕ್ನಲ್ಲಿ ತುಂಬ ಜನ ಮಕ್ಕಳಲ್ಲಿ ಕಿವಿ ಚುಚ್ಚಿದ ಚುಚ್ಚೋ ಶಾಸ್ತ್ರ ಆದ ಮೇಲೆ ಕಿವಿದು ಪಿನ್ನ ಇನ್ಫೆಕ್ಷನ್ ಆಗುವಂಥದ್ದು, ಪಿನ್ನ ಪೆರಿಕಾಂಡ್ರೈಟಿಸ್ ಆಗುವಂಥದ್ದು, ಎಕ್ಸ್ಟರ್ನಲ್ ಇಯರ್ ಡಿಫಾರ್ಮಿಟಿ ಆಗುವಂಥದ್ದು, ಇನ್ಫೆಕ್ಷನ್ ಆಗಿ ತುಂಬ ಕೇಸಸ್ ನೋಡ್ತಾ ಇದ್ದೀನಿ. ಅದಕ್ಕೋಸ್ಕರ ನಿಮ್ಮೊಂದಿಗೆ ಈ ವಿಚಾರದ ಕುರಿತು ಹಂಚ್ಕೊಳ್ಬೇಕು ಅಂತ. ಕಿವಿ ಚುಚ್ಚೋ ಶಾಸ್ತ್ರ ಅಥವಾ ಕರ್ಣವೇದ ಅಂತ ಕರಿತೀವಿ. ಇದು ಹಿಂದೂ ಸಂಪ್ರದಾಯದಲ್ಲಿ ಷೋಡಶಿ ಸಂಸ್ಕಾರಗಳಲ್ಲಿ ಒಂದು ಸಂಸ್ಕಾರ ಪದ್ಧತಿ, ತುಂಬ ಅರ್ಥಗರ್ಭಿತವಾದಂತಹ ಪದ್ಧತಿ. ಆದರೆ ಇದನ್ನು ಮಾಡುವ ಸಮಯದಲ್ಲಿ ಯಾವ ಎಚ್ಚರಿಕೆಗಳನ್ನು ಪೋಷಕರು ವಹಿಸಬೇಕು, ಪೋಷಕರು ವಹಿಸುವಂಥ ನಿರ್ಲಕ್ಷ್ಯದಿಂದಾಗಿ ಮಗುವಿನ ಆರೋಗ್ಯದ ಮೇಲೆ ಯಾವ ರೀತಿಯ ದುಷ್ಪರಿಣಾಮ ಆಗುತ್ತೆ ಅನ್ನುವಂತಹ ವಿಚಾರವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳೋಕೆ ಇಷ್ಟಪಡ್ತೀನಿ. ಕಿವಿ ಚುಚ್ಚೋದನ್ನು ಯಾವಾಗ ಮಾಡಬೇಕು, ಕಿವಿ ಚುಚ್ಚೋ ಕಾರ್ಯಕ್ರಮವನ್ನು ಮಕ್ಕಳಲ್ಲಿ ಯಾವಾಗ ಮಾಡಬೇಕು, ಯಾವ ಏಜಲ್ಲಿ ಮಾಡಬೇಕು, ಯಾರ ಕಡೆಯಿಂದ ಮಾಡಿಸ್ಬೇಕು, ಯಾವ ಎಚ್ಚರಿಕೆಗಳನ್ನ ವಹಿಸಬೇಕು ಅನ್ನುವಂಥದ್ದು ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತೀನಿ. ಕಿವಿ ಚುಚ್ಚೋ ಶಾಸ್ತ್ರ ಅಥವಾ ಕರ್ಣವೇದ ಸಂಸ್ಕಾರ ನಮ್ಮ ಶಾಸ್ತ್ರ ಧರ್ಮ ಗ್ರಂಥಗಳಲ್ಲಿ ಒಂದೊಂದರಲ್ಲಿ ಒಂದೊಂದು ಥರ ಇದೆ. ಆದರೆ ವೈದ್ಯಕೀಯವಾಗಿ ಐಡಿಯಲ್ ಏಜ್ ಸುಶ್ರುತ ಸಂಹಿತ, ವಾಗ್ಭಟ ಆಯುರ್ವೇದ ಬುಕ್ಸಲ್ಲಿ ಸಿಕ್ಸ್ ಟು ಏಯ್ಟ್ ಮಂತ್ಸ್ ಅಂತ ಇದೆ. ಮೆಡಿಕಲ್ ಯಾವಾಗ ಅಂತಂದರೆ ಮಗುಗೆ ಮೂರು ತಿಂಗಳಾದಮೇಲೆ ಮಾಡಿದ್ರೆ ಒಳ್ಳೆಯದು. ಯಾಕಂದರೆ ಸ್ಟಾರ್ಟಿಂಗ್ ಮೂರು ಮಂತ್ಸಲ್ಲಿ ನಾವು ಡಿ ಪಿ ಟಿ ಕೊಡ್ತೀವಿ. ಇದರಿಂದಾಗಿ ಮಗುಗೆ ಟೆಟಾನಸ್, ಡಿಪ್ತೀರಿಯಾ, ಪರ್ಟ್ಯೂಸಿಸ್ ಈ ಕಾಯಿಲೆಯಿಂದ ರಕ್ಷಣೆ ಸಿಗುತ್ತೆ. ಯಾರ ಹತ್ರ ಮಾಡಿಸ್ಬೇಕಂದ್ರೆ ಯಾರು ಈ ಇಯರ್ ಪಿಯರ್ಸಿಂಗ್ ಪ್ರೊಸೀಜರಲ್ಲಿ ತುಂಬ ಎಕ್ಸ್ಪರ್ಟ್ ಇದ್ದಾರೋ ಅವರು ಅಕ್ಕಸಾಲಿಗ ಆಗಿರ್ಬೋದು, ಮೆಡಿಕಲ್ ಪ್ರೊಫೆಷನಲ್ಸ್ ಆಗಿರ್ಬೋದು, ಯಾರಾದರೂ ನಡೆಯುತ್ತೆ. ಆದರೆ ಈ ಒಂದು ಪ್ರೊಸೀಜರ್ ಮಾಡಬೇಕಾದ್ರೆ ಸ್ವಚ್ಛತೆ ಕಡೆಗೆ ಅತಿ ಹೆಚ್ಚಿನ ಗಮನವನ್ನು ಕೊಡಬೇಕಾಗತ್ತೆ. ಸ್ವಚ್ಛತೆ ಅದ್ರ ಜೊತೆ ಜೊತೆಗೆ ಯಾವ ಬೇರೆ ಮೆಟಲ್ಸ್, ಕಂಟ್ಯಾಮಿನೇಟೆಡ್ ಮೆಟಲ್ಸ್ ಯೂಸ್ ಮಾಡಬಾರ್ದು. ಗೋಲ್ಡ್ ಮೆಟಲ್ ಯೂಸ್ ಮಾಡೋದ್ರಿಂದ infection chances, contact dermatitis chances ಕಡಿಮೆ. ನಿಕ್ಕಲ್ ಮೆಟಲ್ ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಮಗುಗೆ ಕಾಂಟ್ಯಾಕ್ಟ್ ಡರ್ಮಟೈಟಿಸ್, ತುಂಬ ಕೇಸಸ್ ನೋಡಿದ್ದೀನಿ, ಕಾಂಟ್ಯಾಕ್ಟ್ ಡರ್ಮಟೈಟಿಸ್ ಆಗಿರುತ್ತೆ. ಲೋವರ್ ಇಯರ್ ಲೋಬಿಗೆ ಚುಚ್ಚಬೇಕು. ಮೇಲ್ಗಡೆ ಚುಚ್ಚೋದ್ರಿಂದ ಏನಾಗುತ್ತೆ, ಪಿನ್ನ ಪೆರಿಕಾಂಡ್ರೈಟಿಸ್ ಆಗುತ್ತೆ, ಕಾರ್ಟಿಲೇಜ್ ಇಂಜುರಿ ಆಗೋ ಚಾನ್ಸಸ್ ಇರುತ್ತೆ. ಕಾಲಿಫ್ಲವರ್ ಇಯರ್ ಅಂತ ಏನು ಕರಿತೀವಿ ಅದಾಗುತ್ತೆ, ಅದಾಗೋ ಚಾನ್ಸಸ್ ಇರುತ್ತೆ. ಕೆಲವಾಯ್ಡ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಇವು ಇನ್ಫೆಕ್ಷನ್ ಆಗಿ ಪಿನ್ನ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಆ ಇನ್ಫೆಕ್ಷನ್ ಸಿಸ್ಟಮಿಕ್ ಇನ್ಫೆಕ್ಷನ್ ಆಗ್ಬೋದು. ಸೊ ಸ್ವಚ್ಛತೆ ಕಡೆಗೆ ಗಮನ ಕೊಡಿ. ಅದಾದಮೇಲೆ ಎರಡನೇದಂದರೆ ಈ ಕಾರ್ಯಕ್ರಮವನ್ನು ಮುಗಿಸಿದ ಮೇಲೆ, ಇಯರ್ ಪಿನ್ನ ಪ್ರೊಸೀಜರ್ ಆದಮೇಲೆ ಮಗುವಿನಲ್ಲಿ ಜ್ವರ ಬಂದರೆ, ಅಲ್ಲೇನಾದ್ರು ರೆಡ್ನೆಸ್ ಆದರೆ, ಸ್ವೆಲ್ಲಿಂಗ್ ಆದರೆ, ಪಸ್ ಡಿಸ್ಚಾರ್ಜ್ ಆದರೆ ಇಮಿಡಿಯೇಟ್ಲಿ ಮಕ್ಕಳನ್ನ ವೈದ್ಯರಲ್ಲಿ ಕರೆದುಕೊಂಡು ಹೋಗಿ. ಈ ಸೈಡ್ ಎಫೆಕ್ಟ್ಸ್ನ ಮಕ್ಕಳಲ್ಲಿ ವಾಚ್ ಮಾಡ್ತಾ ಇರಬೇಕು ಮತ್ತು ಆ ಜಾಗವನ್ನು ಸ್ವಚ್ಛತೆಯಿಂದ ಇಟ್ಕೋಬೇಕು. ಇವಿಷ್ಟು ಪೋಷಕರು ವಹಿಸಬೇಕಂತ ಎಚ್ಚರಿಕೆಗಳು. ಯಾ ಯಾವುದೇ ರೀತಿಯಾದಂಥ ನೆಗ್ಲೆಕ್ಟನ್ನು ಮಾಡಬೇಡಿ. ಯಾಕಂದರೆ ನಿಮ್ಮ ನೆಗ್ಲೆಕ್ಟ್, ನಾವು ಪೋಷಕರು ಮಾಡುವಂಥ ನೆಗ್ಲೆಕ್ಟ್ ಮಗುವಿನ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವ ಸಾಧ್ಯತೆ ಜಾಸ್ತಿ. Thank you one and all.